Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸುಲಭವಾದ ರೀತಿಯಲ್ಲಿ ಅರಶಿನ ಎಲೆಯ ಕಡುಬು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗಾದರೆ ಬನ್ನಿ ರೆಸಿಪಿ ನೋಡಿಕೊಂಡು ಬರುವ.
ಇಲ್ಲಿ ನಾನು ಬೆಳ್ತಿಗೆ ಅಕ್ಕಿ ಮತ್ತು ಕಟ್ಟ ಸಾಂಬಾರು ಅಕ್ಕಿ ತಗೊಂಡಿದ್ದೇನೆ. ಕಟ್ಟ ಸಾಂಬಾರು ಅಂದರೆ ಕಜ್ಜೆ ಅಲ್ಲ, ಸ್ವಲ್ಪ ಬಿಳಿ ಅಕ್ಕಿ, ಕಟ್ಟ ಸಾಂಬಾರು ಅಕ್ಕಿ ಅಂತ ಹೇಳ್ತೇವೆ. ಕಟ್ಟ ಸಾಂಬಾರು ಅಕ್ಕಿಯನ್ನು ಒಂದು ನಾಲ್ಕು ಗಂಟೆ ನೆನೆ ಹಾಕಿದ್ದೇನೆ. ಹಾಗೆ ಬೆಳ್ತಿಗೆ ಅಕ್ಕಿಯನ್ನು ಎರಡು ಗಂಟೆ ನೆನೆ ಹಾಕಿ ಇವಾಗ ಎರಡನ್ನು ಕೂಡ ಒಟ್ಟಿಗೆ ಹಾಕಿ ಚೆನ್ನಾಗಿ ಒಂದು ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡಿದ್ದೇನೆ. ತೊಳೆದಂಥ ಅಕ್ಕಿಯನ್ನು ಈಗ ನಾವು ಮಿಕ್ಸರ್ ಜಾರಿಗೆ ಹಾಕಿ ನಯವಾಗಿ ರುಬ್ಬಿಕೊಳ್ಳುವ. ಇದಕ್ಕೀಗ ಒಂದು ಮುಷ್ಟಿಯಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸಿಕೊಂಡಿದ್ದೇನೆ.
ಅಕ್ಕಿಯನ್ನು ನೋಡಿ ರುಬ್ಬಿಕೊಂಡಾಯಿತು, ನಯವಾಗಿ ರುಬ್ಬಿಕೊಂಡಿದ್ದೇನೆ. ಹಾಗೆ ಹಿಟ್ಟಿನ ಹದ ಈ ರೀತಿ ಉಂಟು ನೋಡಿ. ತುಂಬ ತೆಳ್ಳಗೆ ಮಾಡಲಿಕ್ಕಿಲ್ಲ, ಹಾಗೆ ತುಂಬ ಗಟ್ಟಿ ಸಹ ಬೇಡ. ಅಂದರೆ ನಾವು ಎಲೆಗೆ ಸವರುವಾಗ ಉಂಟಲ್ಲ, ಅದು ಸೈಡು ಹೋಗಬಾರ್ದು. ಇಲ್ಲದ್ರೆ ಕೆಲವು ಸಲ ಹೀಗೆ ಮೆಲ್ಲ ಕರ್ಕೊಂಡು ಹೋಗ್ತದಲ್ಲ, ಆ ರೀತಿ ಹೋಗಬಾರ್ದು, ಅಲ್ಲೇ ಸ್ಟಕ್ಕಾಗಿ ನಿಲ್ಲಬೇಕು. ಆ ರೀತಿ ಮಾಡಿಕೊಂಡ್ರೆ ಆಯಿತು. ಈಗ ನೋಡಿ, ಇಲ್ಲಿ ಅರಶಿನ ಎಲ್ಲ ತಗೊಂಡಿದ್ದೇನೆ, ಚೆನ್ನಾಗಿ ತೊಳೆದು ಇಟ್ಟುಕೊಂಡಿದ್ದೇನೆ. ನೀರನ್ನೆಲ್ಲ ಸ್ವಲ್ಪ ನೀರೆಲ್ಲ ನೀರನ್ನೆಲ್ಲ ಉಜ್ಜಿ ತೆಗೆದಿದ್ದೇನೆ, ಜಾಸ್ತಿ ನೀರು ಬೇಡ ಎಲೆಯಲ್ಲಿ. ಆನಂತರ ಒಂದು ಸೌಟಿಂದ ತಗೊಂಡು, ಒಂದು ಸ್ಪೂನಿಂದ ತಗೊಂಡು ಹೀಗೆ ತೆಳ್ಳಗೆ ಹರ್ಕೊಂಡು ಅದನ್ನು ಹರಡಿದರೆ ಆಯಿತು ನೋಡಿ. ಚಪ್ಪಟೆಯ ಸೌಟನ್ನು ತಗೊಂಡು ಹೀಗೆ ತೆಳ್ಳಗೆ ಹರಡಿಕೊಂಡ್ರೆ ಆಯಿತು. ಅಂದರೆ ಎಲೆಯ ಸೈಡ್ ತನಕ ಹಾಕೋದು ಬೇಡ, ಎಡ್ಜು ಸ್ವಲ್ಪ ಬಿಡಬೇಕು ಗ್ಯಾಪು. ಈ ರೀತಿ ಹಾಕ್ಕೊಂಡ್ರೆ ಆಯ್ತು ನೋಡಿ. ನಮಗೆ ಕೈಯಲ್ಲಿ ಮೆತ್ತುದಕ್ಕಿಂತ ಇದು ಸುಲಭ ಆಗ್ತದೆ, ಬೇಗ ಬೇಗ ಆಗ್ತದೆ ನೋಡಿ. ಹೀಗೆ ಎಳ್ಕೊಂಡು ಬಂದರೆ ಆಯಿತು. ಇಲ್ಲಿ ನನಗೆ ಸ್ವಲ್ಪ ವೀಡಿಯೋಕ್ಕೆ ಕರೆಕ್ಟಾಗಿ ಸಿಗೋದಿಲ್ಲ ಅಂತ ಸ್ವಲ್ಪ ಇಲ್ಲಿ ಸ್ವಲ್ಪ ಚದಂಗಾಗ್ತಿತ್ತು, ಹಾಗಾಗಿ ಇಲ್ಲಿ ಈ ರೀತಿಯಾಗಿದೆ. ಹಾಗೆ ಇದು ತುಂಬ ಈಸಿ ಮೆಥಡ್ ಅಂತಲೇ ಹೇಳ್ಬೋದು ಇದನ್ನು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನೋಡಿ, ಸುಲಭವಾಗಿ ಈ ಒಂದು ಚಪ್ಪಟೆಯ ಸೌಟಿಂದ ಸವರಿಕೊಂಡು ಬಂದರೆ ಆಯಿತು. ಹಾಗೆ ಸೈಡಲ್ಲಿ ಎಲ್ಲ ಬಂದರೆ ಸ್ವಲ್ಪ ಎಡ್ಜಲ್ಲೆಲ್ಲ ಇದ್ದರೆ ಅದನ್ನು ಸ್ವಲ್ಪ ಕೈಯಿಂದ ತಗೊಂಡ್ರೆ ಆಯಿತು ನೋಡಿ. ಇದೇ ರೀತಿ ಎಲ್ಲವನ್ನು ಕೂಡ ಮಾಡುವ ನೋಡಿ. ಇದು ನನಗೆ ಸುಲಭ ಅಂತ ಅನ್ನಿಸ್ತದೆ, ನಾವು ಕೈಯಲ್ಲಿ ಮೆತ್ತುದಕ್ಕಿಂತ ಉಂಟಲ್ಲ, ಹಿಟ್ಟನ್ನು ನೋಡಿ ತಗೊಂಡು ಒಂದೇ ಸ ಸವರಿಕೊಂಡು ಬಂದರೆ ಆಯಿತು ನೋಡಿ ಸ್ಪೂನಲ್ಲಿ. ಮಕ್ಕಳು ಕೂಡ ಇದನ್ನು ಮಾಡ್ಬೋದು, ಸುಲಭ ಉಂಟು ನೋಡಿ. ಹಾಗೆ ಇಲ್ಲೆಲ್ಲ ಸವರಿಕೊಂಡು ಎಲೆಗೆ ಹಿಟ್ಟನ್ನು ಸವರಿಕೊಂಡು ಇಟ್ಟಿದ್ದೇನೆ ನೋಡಿ. ಈ ರೀತಿ ಮಾಡಿದ್ದೇನೆ ನೋಡಿ. ಹಾಗೆ ತೆಳ್ಳಗೆ ಮಾಡಬೇಕು, ಯಾವಾಗಲೂ ಅರಶಿನ ಕಡುಬು ಮಾಡುವಾಗ ಉಂಟಲ್ಲ ತೆಳ್ಳಗೆ ಆಗಬೇಕು, ಅಂದರೆ ಮಾತ್ರ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಇಲ್ಲಿ ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ, ಒಂದು ತೆಂಗಿನಕಾಯಿನ ಸ್ವಲ್ಪ ಜಾಸ್ತಿಯೇ ಉಂಟು. ಹಾಗೆ ಇಲ್ಲಿ ಪುಡಿ ಬೆಲ್ಲವನ್ನು ಸಹ ಸೇರಿಸಿಕೊಳ್ಬೋದು. ಬೆಲ್ಲವನ್ನೆಲ್ಲ ಸೇರಿಸಿದ ನಂತರ ಇಲ್ಲಿ ಹಾಗೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ.
ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ.
ಬೆಲ್ಲ ಮತ್ತು ತೆಂಗಿನಕಾಯಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಪೌಡ್ರ್ ಬೆಲ್ಲ ಕೂಡ ಸಿಗ್ತದಲ್ಲ, ಅದನ್ನು ಕೂಡ ಸೇರಿಸಿಕೊಳ್ಬೋದು, ಆರ್ಗಾನಿಕ್ ಬೆಲ್ಲ. ನಾನಿಲ್ಲಿ ಪೌಡ್ರನ್ನು ಹುಡಿ ಮಾಡಿ ಸೇರಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಹೊದಲು ಹೊದಲು ಇಡೀ ಹೊದಲು ತಂದದಿತ್ತು, ಅರಳು ಅಂತ ಹೇಳ್ತೇವಲ್ಲ, ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪ ಪೌಡ್ರ್ ಮಾಡಿಕೊಂಡೆ, ಅದನ್ನು ಈಗ ಇದಕ್ಕೆ ಸೇರಿಸ್ತಿದ್ದೇನೆ. ಅಂದರೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದು ಅರಳು ಅಂತ ಹೇಳ್ಬೋದು. ಅರಳನ್ನು ಹಾಕಿದರೆ ಉಂಟಲ್ಲ ನಮಗೆ ಬೆಲ್ಲ ಮತ್ತು ತೆಂಗಿನಕಾಯಿ ಕಲಸುವಾಗ ನೀರು ಬಿಡ್ತದೆ.
ಅಂದರೆ ಅರಳು ಹಾಕಿದರೆ ನೀರು ಅದನ್ನು ಹಿಡ್ಕೊಳ್ತದೆ, ಡ್ರೈ ಮಾಡ್ತದೆ. ಈ ಅರಳು ಮತ್ತು ಈ ಅರಳು ಬೆಲ್ಲ ಮತ್ತು ತೆಂಗಿನಕಾಯಿಯ ನೀರನ್ನು ಇದು ಡ್ರೈ ಮಾಡ್ತದೆ. ಹಾಗೆ ಅರಳನ್ನು ಸೇ ಸೇರಿಸ್ತಿದ್ದೇವೆ. ಮತ್ತು ಇಲ್ಲಿ ನಮಗೆ ಉಂಟಲ್ಲ ಹಾಕಲಿಕ್ಕೆ ಕೂಡ ಸುಲಭ ಆಗ್ತದೆ, ಬಿಡಿ ಬಿಡಿಯಾಗಿ ಹಾಕ್ಬೋದು. ನಾವು ಪಾಕಕ್ಕಿಟ್ಟು ಮಾಡಿದ್ರೆಲ್ಲ ಉಂಟಲ್ಲ ಅದು ಸ್ವಲ್ಪ ಅಂಟಂಟಾಗ್ತದಲ್ಲ, ಅದು ಸ್ವಲ್ಪ ಕಷ್ಟವೇ ಅನಿಸ್ಬೋದು. ಇದಾದರೆ ನೋಡಿ ತುಂಬ ಬಿಡಿ ಬಿಡಿಯಾಗಿದೆ. ಹಾಗೆ ಸ್ವಲ್ಪ ಪರಿಮಳಕ್ಕೆ ಏಲಕ್ಕಿ ಪೌಡ್ರನ್ನು ಕೂಡ ಹಾಕಿ ಹಾಕ್ತಾ ಇದ್ದೇನೆ. ಅಂದರೆ ಇದು ನಂದು ಅರಶಿನ ಎಲೆ ಉಂಟಲ್ಲ ಕಸಿದು, ಜಾಸ್ತಿ ಪರಿಮಳ ಇಲ್ಲ, ಹಾಗಾಗಿ ಏಲಕ್ಕಿ ಪೌಡ್ರನ್ನು ಸೇರಿಸಿಕೊಂಡಿದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ ಎಷ್ಟು ಬಿಡಿ ಬಿಡಿಯಾಗಿದೆ ನೋಡಿ. ನಾವು ಅಂಡಿ ಒಲೆಗಿಟ್ಟು ಪಾಕ ಮಾಡಿದ್ರೆ ಉಂಟಲ್ಲ ಅಂಟಂಟದು ಹಾಕಲಿಕ್ಕೆ ಸಹ ಕಷ್ಟ, ಅಲ್ಲೆಲ್ಲಿ ನಿಲ್ಲುವುದಲ್ಲ. ಇದು ನೋಡಿ ನಮಗೆ ಚೆನ್ನ ಚೆನ್ನಾಗಿ ಸ್ಪ್ರೆಡ್ ಆಗ್ತದೆ ನೋಡಿ ಎಲ್ಲ ಇದಕ್ಕೆ ಉಂಟಲ್ಲ ನಮ್ಮ ಅರಶಿನೆಲ್ಲ ಕಡುಬುಗೆ ಎಲ್ಲ ಕಡೆ ಸಹ ಚೆನ್ನಾಗಿ ಸ್ಪ್ರೆಡ್ ಆಗ್ತದೆ ನೋಡಿ. ಈಗ ಫಸ್ಟಿಗೆ ಇಲ್ಲಿ ಎಲೆಗೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಇಡುವ. ಫಸ್ಟಿಗೆ ಹಾಕಿಟ್ಟ ನಂತರ ಹೀಗೆ ಮಾಡಿದ್ರೆ ಉಂಟಲ್ಲ ನಮಗೆ ಈಸಿ ಆಗ್ತದೆ. ಇಲ್ಲಿ ನಮ್ಮ ಮನೆಯವರು ಇದಕ್ಕೆಲ್ಲ ಹಾಕಿ ಕೊಡ್ತಾ ಇದ್ದಾರೆ. ಹಾಗೆ ಇದು ಈಗ ಒಬ್ಬರು ಒಂದು ಇಬ್ಬರಲ್ಲಿ ಇದ್ರೆ ಉಂಟಲ್ಲ ನಮಗೆ ಈ ಕಡುಬೆಲ್ಲ ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ ನೋಡಿ. ಎಲ್ಲವನ್ನು ಸಹ ಫಸ್ಟಿಗೆ ಹಾಕಿ ಮತ್ತೆ ಕೈಯಿಂದಲೇ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ, ಎಲ್ಲ ಈಕ್ವಲ್ ಆಗಿ ಹರಡ್ತದೆ ನೋಡಿ. ಮತ್ತು ಎಷ್ಟು ಬಿಡಿ ಬಿಡಿ ಉಂಟು ನೋಡಿ, ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಇಲ್ಲಿ ಬೆಲ್ಲ ಮತ್ತು ತೆಂಗಿನಕಾಯಿ ನೀರು ಕೂಡ ಹೊರಗೆ ಬರೋದಿಲ್ಲ ನೋಡಿ ಈ ರೀತಿ ಹಾಕಿದರೆ. ನೀವು ಕೂಡ ಈ ಥರ ಒಂದು ಒಂದ್ಸಲ ಟ್ರೈ ಮಾಡಿ, ನಿಮಗೆ ಕೂಡ ಈಸಿ ಅನ್ನಿಸ್ಬೋದು. ಇಲ್ಲಿ ಹಿಟ್ಟು ಮತ್ತು ಹಿಟ್ಟಿನ ರೀತಿ ಕೂಡ ನಾನು ಬೇರೆ ಥರ ತೋರಿಸ್ತೇನೆ. ಇಲ್ಲದ್ರೆ ನಾನು ಈಗಿನ ಮೊದಲು ಹಾಕಿದಂದರೆ ಕೈಯಿಂದ ಮೆಟ್ ಮೆತ್ತುದು ಎಲ್ಲ ಬೆರಳಿಂದ ಹೀಗೆ ಮೆತ್ತು ಮಾಡಿ ಮೆತ್ತಿ ಮಾಡುವಂಥ ಪತೋಳಿ ಮಾಡಿ ತೋರಿಸ್ತೇನೆ. ಈ ಇಲ್ಲಿ ಇವತ್ತು ಸೌಟಿಂದ ಸ್ಪ್ರೆಡ್ ಮಾಡುವಂಥ ಪತೋಳಿ ಮಾಡಿ ತೋರಿಸ್ತಾ ಇದ್ದೇನೆ. ಅರಶಿನ ಎಲೆಯ ಕಡುಬು ತುಂಬ ತೆಳ್ಳಗೆ ಮಾಡಿದರೆ ಕೂಡ ಉಂಟಲ್ಲ ಚೆನ್ನಾಗಿ ಆಗ್ತದೆ. ಹಾಗೆ ನಾವಿಲ್ಲಿ ಹೂರಣ ಹಾಕಿದ ನಂತರ ಸಹ ಸೈಡ್ ಸ್ವಲ್ಪ ಬಿಡಬೇಕು, ಅಂದರೆ ನಾವು ಇದನ್ನು ಮಡಚುತ್ತೇವಲ್ಲ ಆಗ ಹಿಟ್ಟು ಅಂಟಿಕೊಳ್ಳಿಕ್ಕೆ ಅಂತ ಸ್ವಲ್ಪ ಎಡ್ಜಲ್ಲಿ ಬಿಟ್ಟರೆ ನೋಡಿ ಹೀಗೆ ಮಡಚಬೇಕು, ಸೈಡಿಂದ ಎಲ್ಲ ಅಂಟಿಸ್ಕೊಳ್ಬೇಕು ನೋಡಿ. ಈಗ ಅಂಟಿಸಿಕೊಂಡ್ರೆ ಉಂಟಲ್ಲ ಚೆನ್ನಾಗಿರ್ತದೆ, ಎಲ್ಲಿ ಬಿಟ್ಟುಕೊಳ್ಳೋದಿಲ್ಲ ಕೂಡ. ಮತ್ತು ಇದರಿಂದ ಬೆಲ್ಲದ ನೀರೆಲ್ಲ ಹೊರಡುವುದೇ ಇಲ್ಲ ಆಯಿತಾ. ಈ ರೀತಿ ಮಾಡಿದರೆ ಉಂಟಲ್ಲ ಬೆಲ್ಲ ಮತ್ತು ತೆಂಗಿನಕಾಯಿ ನೀರು ಹೊರಗೆ ಸ್ಪ್ರೆಡ್ಡೇ ಆಗೋದಿಲ್ಲ, ಚೆನ್ನಾಗಿರ್ತದೆ ನೋಡಿ. ಈಗ ಸ್ವಲ್ಪ ಇದು ಹೂರಣವನ್ನು ಸ್ವಲ್ಪ ಜಾಸ್ತಿ ಹಾಕಿದರೆ ಉಂಟಲ್ಲ ಟೇಸ್ಟ್ ಕೂಡ ಚೆನ್ನ ಚೆನ್ನಾಗಿರ್ತದೆ. ಮತ್ತು ಇದನ್ನು ತುಪ್ಪದಲ್ಲಿ ಕೂಡ ತಿನ್ಬೋದು, ಬಿಸಿ ಬಿಸಿ ಪತೋಳಿ ಉಂಟಲ್ಲ ಉಪ್ಪು ತುಪ್ಪದಲ್ಲೆಲ್ಲ ತಿಂದರೆ ಒಳ್ಳೆಯದಾಗ್ತದೆ. ಕೆಲವರು ಜೇನುತುಪ್ಪದಲ್ಲಿ ಸಹ ತಿಂತಾರೆ, ಸ್ವೀಟ್ ಸ್ವಲ್ಪ ಕಡಿಮೆ ಆದರೆ ಜೇನುತುಪ್ಪದಲ್ಲಿ ಕೂಡ ತಿನ್ಬೋದು. ಇಲ್ಲದ್ರೆ ಅಂತೆ ಕೂಡ ತಿಂತಾರೆ, ತುಪ್ಪ ಇಲ್ಲದೆ ಕೂಡ ತಿಂತಾರೆ. ತುಪ್ಪ ಹಾಕಿದರೆ ಉಂಟಲ್ಲ ಸೂಪರಾಗಿರ್ತದೆ. ಹಾಗೆ ಎಲ್ಲ ಮಡಚಿಟ್ಟಾಯಿತು. ಅದನ್ನಿನ್ನು ಇಡ್ಲಿ ಮಡಿಕೆ ಒಳಗೆ ಇಡುವ. ನೀರು ಕಾಯಲಿಕ್ಕೆ ಇಟ್ಟಿದ್ದೇನೆ. ಕಾದ ನೀರಿಗೆ ಕುದಿಯುವ ನೀರಿಗೆ ಈ ಪತೋಳಿಯನ್ನು ಇಡಬೇಕು ನೋಡಿ. ಎಲ್ಲವನ್ನು ಹೀಗೆ ಇಟ್ಟಿದ್ದೇನೆ. ಸ್ವಲ್ಪ ಮಧ್ಯದಲ್ಲಿ ಆ ಪ್ಲೇಟಿನ ಮಧ್ಯದಲ್ಲಿ ದೊಡ್ಡ ತೂತುಂಟಲ್ಲ ಅದರ ಸ್ವಲ್ಪ ಗ್ಯಾಪ್ ಬಿಟ್ಟು ಬಿಟ್ಟು ಇಡಬೇಕು ಆಯಿತಾ. ಬಿಟ್ಟು ಬಿಟ್ಟಿಟ್ಟ ನಂತರ ಒಂದು ಮುಕ್ಕಾಲು ಗಂಟೆ ಬೇಯಿಸಿಕೊಳ್ಳುವ, ಅರ್ಧ ಗಂಟೆ ಸಾಕಾಗ್ತದೆ, ಅರ್ಧದಿಂದ ಮುಕ್ಕಾಲು ಗಂಟೆ ಬೇಯಿಸಿಕೊಳ್ಳುವ. ನೋಡಿ ನಮ್ಮ ಅರಶಿನ ಎಲೆ ಕಡುಬು ಬೆಂದಿದೆ ನೋಡಿ.
ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಮತ್ತು ಎಲೆಗೆ ಕೂಡ ಅಂಟಿಕೊಳ್ಳೋದಿಲ್ಲ ಇದು. ಇಲ್ಲದ್ರೆ ಕೆಲವೊಂದು ಸಲ ಎಲೆಗೆ ಅಂಟಿಕೊಳ್ತದೆ, ಇದು ಎಲೆಗೆ ಅಂಟಿಕೊಳ್ಳೋದಿಲ್ಲ ಕೂಡ. ಹಾಗೆ ಆ ವಿಡಿಯೋ ಒಂದು ಸ್ಕಿಪ್ ಆಗಿದೆ, ಆ ವಿಡಿಯೋ ಇಲ್ಲ, ನಾನು ಬಿಡಿಸಿ ತುಪ್ಪ ಎಲ್ಲ ಹಾಕುವಂಥ ವಿಡಿಯೋ ಇಲ್ಲ. ಇದು ನೋಡಿ ಈ ರೀತಿ ಬಂದಿದೆ ನಮ್ಮ ಅರಶಿನ ಎಲೆ ಕಡುಬು ಪತೋಳಿ ಇಲ್ಲ ಅರಶಿನ ಎಲೆಯ ಗಟ್ಟಿ. ನೋಡಿ, ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೋಸ್ಕರ ಸಬ್ಸ್ಕ್ರೈಬ್ ಆಗಿ.
Thank you.